ವಿದ್ಯಾರ್ಥಿಗಳೇ, ಇಂದು ನಾವು ಒಂಬತ್ತನೇ ತರಗತಿಯ ತಾತ್ವಿಕ ತಾತ್ವಿಕ ವಿಭಾಗದ ಅಧ್ಯಾಯ ಆರು ತ್ರಿವಿಧ ಜಿಗಿತ ಅನ್ನೋ ಒಂದು ಅಧ್ಯಾಯವನ್ನು ಇಂದು ನೋಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಉದ್ದ ಜಿಗಿತ, ಎತ್ತರ ಜಿಗಿತ ಮತ್ತು ತ್ರಿವಿಧ ಜಿಗಿತ. ಇವತ್ತು ನಾವು ತ್ರಿವಿಧ ಜಿಗಿತದ ಬಗ್ಗೆ ಪಾಠವನ್ನು ನೋಡೋಣ. ತ್ರಿವಿಧ ಜಿಗಿತ ಮೇಲಾಟಗಳಲ್ಲಿ ಒಂದು ಪ್ರಮುಖವಾದ ಮೈದಾನದ ಜಿಗಿತ ಜಿಗಿತದ ಸ್ಪರ್ಧೆಯಾಗಿದ್ದು, ಮೇಲಾಟಗಳಲ್ಲಿ ತ್ರಿವಿಧ ಜಿಗಿತವು ಒಂದಾಗಿದೆ. ಅಂದರೆ ಈ ತ್ರಿವಿಧ ಜಿಗಿತ ಅನ್ನೋದು ಮೇಲಾಟಗಳಲ್ಲಿ ಇದು ಕೂಡ ಒಂದು ಭಾಗ. ತ್ರಿವಿಧ ಜಿಗಿತದ ಬಗ್ಗೆ ಈ ಹಿಂದೆ ತಿಳಿದಿರುವ ಅಂಶಗಳ ಸಂಬಂಧ ಮುಂದಿನ ಅಂಶಗಳನ್ನು ತಿಳಿಯೋಣ. ಅಂದರೆ ಈ ಹಿಂದಿನ ಅಂದರೆ ಹಿಂದಿನ ತರಗತಿಯಲ್ಲಿ ಅಂದರೆ ಎಂಟನೇ ತರಗತಿಯಲ್ಲಿ ನೀವು ನೋಡಿದ್ರಲ್ಲ, ಅದರ ಮುಂದುವರೆದ ಭಾಗ ಈ ಒಂಬತ್ತನೇ ತರಗತಿಯಲ್ಲಿ ತ್ರಿವಿಧ ಜಿಗಿತದ ಪಾಠ ಇದೆ. ಮೇಲಾಟದ ಮೈದಾನದ ಸ್ಪರ್ಧೆಗಳಲ್ಲಿ ನರಸ್ನಾಯು ಸಂಯೋಜನೆಯನ್ನು ಉಪಯೋಗಿಸಿಕೊಂಡು ಕಾಲಿನ ಸ್ಫೋಟಕ ಶಕ್ತಿಯನ್ನು ಬಳಸಿ ಮಾಡುವ ಕೌಶಲ್ಯವೇ ತ್ರಿವಿಧ ಜಿಗಿತೆಯ ಸ್ಪರ್ಧೆಯ ವಿಧವಾಗಿದೆ. ಅಂದರೆ ಈ ಮೇಲಾಟಗಳಲ್ಲಿ ಈ ಮೈದಾನದಲ್ಲಿ ಈ ಸ್ಪರ್ಧೆಯು ನಮ್ಮ ನರಸ್ನಾಯು ಸಂಯೋಜನೆ ಅಂದರೆ ಕಾಲಿನ ಸ್ಫೋಟಕ ಶಕ್ತಿ, ಅಂದರೆ ಇದರಲ್ಲಿ ಕಾಲುಗಳ ಮಹತ್ವ ಬಹಳಷ್ಟಿದೆ. ಅಂದರೆ ನಮ್ಮ ಕಾಲುಗಳಲ್ಲಿ ಸ್ಫೋಟಕ ಶಕ್ತಿಯನ್ನ ತುಂಬಿ ಆಡುವಂತಹ ಆಟ ಇದು ತ್ರಿವಿಧ ಜಿಗಿತ ಆಗಿದೆ. ಅಂದರೆ ಹೆಚ್ಚಾಗಿ ಇದು ಕಾಲಿನ ಒಂದು ಸ್ಪರ್ಧೆಯಾಗಿದೆ. ಅಂದರೆ ಜಿಗಿತದಲ್ಲಿ ಇದು ತ್ರಿವಿಧ ಜಿಗಿತ ಅಂದರೆ ಮೂರು ರೀತಿಯ ಜಂಪನ್ನು ಮಾಡಬೇಕಾಗತ್ತೆ. ಹಾಗಾಗಿ ಕಾಲಿನ ವೇಗ, ಶಕ್ತಿ, ಬಲ ಮೂರೂ ಕೂಡ ಬೇಕಾಗುತ್ತೆ. ತ್ರಿವಿಧ ಜಿಗಿತ ಎಂದರೆ ಮೂರು ರೀತಿಯ ಜಿಗಿತಗಳನ್ನು ಒಳಗೊಂಡಿರುವುದು. ಯಾವು ಅಂತ ನೋಡೋಣ. ಈ ಈ ಜಿಗಿತದ ಹಾರುವ ಕ್ರಮ ಹೇಗಿರುತ್ತೆ ಅಂದರೆ hop, step, jump, hop, step ಮತ್ತು ಜಂಪ್ ಎನ್ನುವ ಮೂರು ರೀತಿಯಲ್ಲಿ ನಾವು ಹಾರಬೇಕಾಗುತ್ತೆ. ಓಡಿ ಬಂದು ಒಂಟಿ ಕಾಲಿನಲ್ಲಿ ನೆಗೆದು, ಅಂದರೆ ನೀವು ಏನು ಹಾರುವುದಕ್ಕಿಂತ ಮುಂದೆ ಓಡಿ ಬಂದು ಒಂಟಿ ಕಾಲಿನಲ್ಲಿ ಜಿಗಿದು ನಂತರ ಅದೇ ಕಾಲಿನಿಂದ ಜಿಗಿದು ಮತ್ತೊಂದು ಕಾಲಿನಿಂದ ಹೆಜ್ಜೆ ಇಟ್ಟು, ಅಂದರೆ ಮೊದಲ ಬಾರಿಗೆ ಓಡಿ ಬಂದು ಒಂಟಿ ಕಾಲಿನಲ್ಲಿ ಜಿಗಿದು ಮತ್ತೊಮ್ಮೆ ಇನ್ನೊಂದು ಕಾಲಿನಲ್ಲಿ ಜಿಗಿದು ನಂತರ ಗುಂಡಿಯೊಳಗೆ ಹಾರುವುದು. ಮೂರು ರೀತಿಯಾಗಿ ನಾವು ಇದರಲ್ಲಿ ನೋಡಬೇಕಾಗುತ್ತೆ ತ್ರಿವಿಧ ಜಿಗಿತದಲ್ಲಿ. ಮೊದಲಿಗೆ ಓಡಿ ಬರುವುದು, ಒಂಟಿ ಕಾಲಿನಲ್ಲಿ ಜಂಪ್ ಮಾಡುವುದು, ಮತ್ತೊಮ್ಮೆ ಇನ್ನೊಂದು ಕಾಲಿನಲ್ಲಿ ಜಂಪ್ ಮಾಡಿ ಕೊನೆಗೆ ಹಾರುವುದು, ಆ ಜಿಗಿತದ ಗುಂಡಿಯೊಳಗೆ ಹಾರುವುದು. ಈ ರೀತಿ ಮೂರು ಕ್ರಮದಲ್ಲಿ ಈ ತ್ರಿವಿಧ ಜಿಗಿತದ ಜಂಪನ್ನು ಆಡಬೇಕಾಗಿರುತ್ತೆ. ಅಂದರೆ ಜಿಗಿತಗಾರನು ಎಡಗಾಲಿನಿಂದ ಟೇಕ್ ಆಫ್ ತೆಗೆದುಕೊಂಡು, ಅಂದರೆ ಜಿಗಿತಗಾರನು ಮೊದಲಿಗೆ ಜಿಗಿಯುವಾಗ ಎಡಗಾಲಿನಿಂದ ಟೇಕ್ ಆಫ್ ಎಡಗಾಲಿನಿಂದ ಪಟ್ಟೆ ಪಟ್ಟೆ ತುಳಿದ ಹಾಗೆ ಹಾರಿ ಅದಕ್ಕೆ ನೆಗೆದು ಎಡಗಾಲ ಮೇಲೆ ನಿಂತು, ಅಂದರೆ ಬಲಗಾಲಿನಿಂದ ನೀವು ಹಾರಿ ಎಡಗಾಲಿನಲ್ಲಿ ಕಾಲನ್ನು ಇಡಬೇಕಾಗುತ್ತೆ. ನಂತರ ಅದೇ ಕಾಲಿನಿಂದ ಎರಡನೇ ಬಾರಿಗೆ ಎಗರಿ ಮುಂದಿನ ಹೆಜ್ಜೆಯನ್ನು ಬಲಗಾಲಿನಿಂದ ಇಟ್ಟು, ಅಂದರೆ ಏನು ಎಡಗಾಲಿನಿಂದ ಕಾಲಿಡ್ತೀರೋ ಆ ಕಾಲಿನಿಂದ ಮತ್ತಿನ್ನೊಮ್ಮೆ ಬಾರಿ ಜಂಪ್ ಮಾಡಿ ಬಲಗಾಲನ್ನು ಇಟ್ಟು ಹಾಗೂ ಬಲಗಾಲಿನಿಂದ ಜಿಗಿದು ಎರಡೂ ಕಾಲುಗಳ ಮೇಲೆ ಗುಂಡಿಯಲ್ಲಿ ಇಳಿಯುವುದು. ಅಂದರೆ ಅಟ್ ಎ ಟೈಮ್ ಲಾಸ್ಟಿಗೆ ಬಲಗಾಲನ್ನು ಪ್ರಯೋಗಿಸಿ ಅಟ್ ಎ ಟೈಮ್ ಎರಡು ಕಾಲನ್ನು ಮುಂದಕ್ಕೆ ತಗೊಂಡೋಗಿ ಜಿಗಿತದ ಗುಂಡಿಯಲ್ಲಿ ಹಾರುವುದು ಅಂತ ಅರ್ಥ. ಇನ್ನು ಟೇಕ್ ಆಫ್ ತೆಗೆದುಕೊಂಡು ನೆಗೆದ ನಂತರ ಮುಂದಿನ ಹೆಜ್ಜೆಯನ್ನಿಡುವಾಗ ಇನ್ನೊಂದು ಕಾಲು ನೆಲಕ್ಕೆ ತಾಗಬಹುದು. ಹೆಚ್ಚಿನ ಮಾಹಿತಿಯು ಪ್ರಾಯೋಗಿಕ ವಿಭಾಗದಲ್ಲಿ ತಿಳಿಯಬಹುದಾಗಿದೆ. ಅಂದರೆ ನೀವು ಹಾರಬೇಕಾದ್ರೆ ಕಾಲು ನೆಲಕ್ಕೆ ತಾ ತಾಗಬಹುದು, ಏನು ತೊಂದರೆ ಇಲ್ಲ, ಇನ್ನೊಂದು ಇನ್ನೊಂದು ಕಾಲು. ಆದರೆ ಇದನ್ನು ನಾವು ಈ ಪ್ರಾಯೋಗಿಕ ಅಂದರೆ ನಾವು ಏನು ಮೈದಾನದಲ್ಲಿ ಆಡ್ಬೇಕಾದ್ರೆ ನೋಡ್ತೀವೋ ಅದರಲ್ಲಿ ನಮಗೆ ಕಾಣಸಿಗುತ್ತೆ. ಇನ್ನು ಇದರ ಅಂಕಣದ ರಚನೆ ಅಳತೆಗಳನ್ನು ನಾವು ನೋಡೋಣ. ಇದರ ಉದ್ದ ನಲವತ್ತು ಮೀಟರ್ ಉದ್ದ ಇರುತ್ತೆ ತ್ರಿವಿಧ ಜಿಗಿತದ ಉದ್ದ. ಇನ್ನು ಅಗಲ ಒಂದು ಪಾಯಿಂಟ್ ಮೂರು ಮೂರು ಮೀಟರ್, ಒಂದು ಪಾಯಿಂಟ್ ಸಾರಿ ಒಂದು ಪಾಯಿಂಟ್ ಎರಡು ಎರಡು ಮೀಟರ್ ಅಗಲ ಇರುತ್ತೆ. ಆಮೇಲೆ ಇದರ ಓಡುವ ಮಾರ್ಗ ಗಟ್ಟಿಯಾಗಿರಬೇಕು, ಅಡೆತಡೆ ಇರಬಾರ್ದು, ಯಾವ ಗುಂಡಿ ಬಚರು ಮಿದುನೆಲ ಆ ಥರ ಇರಬಾರ್ದು. ಇದು ಓಡುವ ಮಾರ್ಗ ಏನಿದೆ ಅದು ಗಟ್ಟಿಯಾಗಿ ಸಮತಟ್ಟಾಗಿರಬೇಕು. ಇನ್ನು ಓಡುವ ಮಾರ್ಗದ ಗೆರೆಯನ್ನು ಐದು ಸೆಂಟಿಮೀಟರ್ ಅಗಲ ಬಿಳಿ ಬಣ್ಣ ಅಥವಾ ಮಾರ್ಕಿಂಗ್ ಪೌಡರ್ನಿಂದ ಗುರುತಿಸಬೇಕು. ಅಂದರೆ ಈ ತ್ರಿವಿಧ ಜಿಗಿತಕ್ಕೆ ನಾವೇನು ಓಡುವ ಮಾರ್ಗವನ್ನು ತೋರಿಸ್ತೀವಿ ಅದು ಐದು ಸೆಂಟಿಮೀಟರ್ ಅಗಲದ ಬಿಳಿಯ ಪಟ್ಟಿ ಮತ್ತು ಅಥವಾ ಮಾರ್ಕಿಂಗ್ ಪೌಡರ್ನಿಂದ ಮಾರ್ಕ್ ಮಾಡಿರಬೇಕು. ಅಂದರೆ ನೀವು ಓಡೋರಿಗೆ ನೀಟಾಗಿ ಕಾಣಲಿ ಅನ್ನುವ ಒಂದು ಉದ್ದೇಶದಿಂದ. ಈ ಅಂಕಣದ ಚಿತ್ರವನ್ನು ಸಹ ನೋಡೋಣ. ಇದು ತ್ರಿವಿಧ ಜಿಗಿತದ ಅಂಕಣದ ಚಿತ್ರ. ಇಲ್ಲಿ ನಾವು ಒಂದು ಮಾರ್ಕನ್ನು ಮಾಡ್ತೀವಿ. ಇಲ್ಲಿ ಪುರುಷರಿಗೆ ಹದಿಮೂರು ಮೀಟರ್, ಮಹಿಳೆಯರಿಗೆ ಹನ್ನೊಂದು ಮೀಟರ್. ಅಂದ್ರೆ ಇಲ್ಲೇ ಟೇಕ್ ಆಫ್ ಈ ಕಾಲಿಟ್ಟು ಜಿಗಿತಾ ಜಿಗಿತಾ ಗುಂಡಿಯೊಳಗೆ ಹಾರುವುದು. ಅಂದ್ರೆ ಇಲ್ಲಿಂದ ಇಲ್ಲಿಗೆ ಪುರುಷರಿಗೆ ಹದಿಮೂರು ಮೀಟರ್ ಅನ್ನ ಗುರುತು ಮಾಡ್ತೀವಿ ಹುಡುಗರಿಗೆ. ಮಹಿಳೆಯರಿಗೆ ಅಂದ್ರೆ ಹುಡುಗಿಯರಿಗೆ ಇಲ್ಲಿಂದ ಇಲ್ಲಿಗೆ ಹನ್ನೊಂದು ಮೀಟರ್ ಅನ್ನ ಗುರುತು ಮಾಡ್ತೀವಿ. ಹುಡುಗರಿಗೆ ಎರಡು ಮೀಟರ್ ಜಾಸ್ತಿ ಇರುತ್ತೆ, ಹುಡುಗಿಯರಿಗೆ ಎರಡು ಮೀಟರ್ ಕಮ್ಮಿ ಇರುತ್ತೆ. ಇನ್ನ ಜಿಗಿತದ ಗುಂಡಿ ಒಂಬತ್ತರಿಂದ ಹನ್ನೆರಡು ಮೀಟರ್ ಇರುತ್ತೆ ಉದ್ದ. ಒಂಬತ್ತರಿಂದ ಹನ್ನೆರಡು ಮೀಟರ್ ಉದ್ದ ಇರುತ್ತೆ. ಅಗಲ ಎರಡು ಪಾಯಿಂಟ್ ಏಳು ಐದರಿಂದ ಮೂರು ಮೀಟರ್, ಎರಡು ಪಾಯಿಂಟ್ ಏಳು ಐದು ಮೀಟರ್ನಿಂದ ಮೂರು ಮೀಟರ್ ಉದ್ದ ಇರುತ್ತೆ. ಅಂದ್ರೆ ಇಷ್ಟೇ ನಿಖರವಾಗಿ ಮಾಡಬೇಕು ಅಂತೇನಿಲ್ಲ. ಉದ್ದ ಅಂದ್ರೆ ಒಂಬತ್ತು ಪಾಯಿಂಟ್ ಹನ್ನೆರಡು ಮೀಟರ್ ಉದ್ದ ಎಲ್ಲದಕ್ಕೂ ಕಾಮನ್ ಆಗಿರುತ್ತೆ. ಆ ಗುಂಡಿಯ ಅಗಲ ಎರಡು ಪಾಯಿಂಟ್ ಏಳು ಐದು ಮೀಟರ್ನಿಂದ ಮೂರು ಮೀಟರ್ವರೆಗೂ ಕೂಡ ಗುಂಡಿಯನ್ನು ನಾವು ಹೆಚ್ಚು ಕಡಿಮೆ ಮಾಡ್ಕೋಬಹುದು ಅಗಲನ್ನ. ಇನ್ನ ಓಡುವ ಮಾರ್ಗ ಇಲ್ಲಿಂದ ಇಲ್ಲಿಗೆ ನಲವತ್ತು ಮೀಟರ್ ಇರುತ್ತೆ. ಎಷ್ಟಿರುತ್ತೆ? ನಲವತ್ತು ಮೀಟರ್ ಉದ್ದ ಇರುತ್ತೆ. ಗುಂಡಿಗೂ ನೀವು ಓಡುವ ಎಂಡು ಇದಕ್ಕೂ ನಲವತ್ತು ಮೀಟರ್ ಉದ್ದವನ್ನ ಇರುತ್ತೆ. ಅದರೊಳಗೆ ನೀವು ಏನು ನಾವು ಗುರುತು ಮಾಡಿರ್ತೀವಿ ಅದರೊಳಗೆ ಓಡಬೇಕು. ಜಿಗಿಯುವ ಗುಂಡಿಯನ್ನ ಮೃದುವಾದ ಸ್ವಲ್ಪ ಒದ್ದೆಯಾದ ಮರಳಿನಿಂದ ತುಂಬಿಸಬೇಕು. ಅಂದ್ರೆ ನಾವೇನಲ್ಲಿ ಹಾರುವ ಗುಂಡಿ ಇದೆ ಅದನ್ನ ಮೃದುವಾದ ಮತ್ತು ಸ್ವಲ್ಪ ಹಸಿಯಾದ ಮರಳಿನಿಂದ ಅದನ್ನ ತುಂಬಿಸಿರ್ಬೇಕು. ಕಾರಣ ಏನು ಅಂದ್ರೆ ಬಿದ್ದಾಗ ಪೆಟ್ಟು ಬೀಳದೇ ಇರಲಿ ಅಂತ ಉದ್ದೇಶಕ್ಕೆ. ನೀವು ಎಷ್ಟೇ ದೂರ ಬಂದು ಆ ಮರಳೊಳಗೆ ಬಿದ್ದರೂ ಕೂಡ ಕೈ ಕಾಲಿಗೆ ಯಾವುದಕ್ಕೂ ಕೂಡ ಪೆಟ್ಟಾಗಬಾರ್ದು. ಆ ಉದ್ದೇಶಕ್ಕೆ ಮೃದುವಾದ ಮತ್ತು ಸ್ವಲ್ಪ ಹಸಿಯಾದ ಒದ್ದೆಯಾದ ಮರಳನ್ನ ತುಂಬಿಸಿರ್ಬೇಕು. ಗುಂಡಿಯಲ್ಲಿರುವ ಮರಳಿನ ಮಟ್ಟವು ನೆಲದ ಮಟ್ಟ ಅಥವಾ ಟೇಕಾಫ್ ಬೋರ್ಡಿನ ಮಟ್ಟಕ್ಕೆ ಸಮನಾಗಿರಬೇಕು. ಅಂದ್ರೆ ನಾವೇನು ಗುಂಡಿ ಮಾಡಿರ್ತೀವಿ ಆ ಮರಳು ಎಷ್ಟಿರ್ಬೇಕಪ್ಪ ಅಂದ್ರೆ ಆ ಗುಂಡಿಯ ಸಮಭಾಗಕ್ಕೆ ಇರಬೇಕು ಹೊಂದಿಕೊಂಡಂತೆ. ಗುಂಡಿಯ ಕೆಳಭಾಗಕ್ಕೂ ಇರಬಾರ್ದು ಅಥವಾ ಗುಂಡಿಯ ಮೇಲ್ಭಾಗಕ್ಕೂ ಜಾಸ್ತಿ ಇರಬಾರ್ದು. ಆ ನೆಲದ ಮಟ್ಟ ಏನಿದೆ ಅಷ್ಟಕ್ಕೆ ಸರಿಯಾಗಿ ಮರಳನ್ನ ತುಂಬಿಸಿರ್ಬೇಕು. ಗುಂಡಿಯಲ್ಲಿರುವ ಮರಳಿನ ಮಟ್ಟವು ನೆಲದ ಮಟ್ಟ ಅಥವಾ ಟೇಕಾಫ್ ಬೋರ್ಡಿನ ಮಟ್ಟಕ್ಕೆ ಸಮನಾಗಿರಬೇಕು. ಸಾಧ್ಯವಾದ ಮಟ್ಟಿಗೆ ಟೇಕಾಫ್ ಹಲಗೆಯು ಮಧ್ಯಭಾಗ ಅಥವಾ ಜಿಗಿತದ ಗುಂಡಿಯ ಮಧ್ಯಭಾಗ ಮಧ್ಯಭಾಗ ಒಂದೇ ಗೆರೆಯಲ್ಲಿರಬೇಕು. ಅಂದ್ರೆ ಈ ಏನು ಟೇಕಾಫ್ ಹಲಗೆ ಇದೆ ಮಧ್ಯಭಾಗ ಅಥವಾ ಜಿಗಿತದ ಗುಂಡಿಯ ಮಧ್ಯಭಾಗ ಒಂದೇ ಗೆರೆಯಲ್ಲಿ ಕಾಣಬೇಕು. ಇನ್ನ ಹಲಗೆ ಹಲಗೆ ಯಾವ ರೀತಿ ಇರುತ್ತೆ? ಹಲಗೆಯಿಂದ ಜಿಗಿತದ ಗುಂಡಿಯ ಪ್ರಾರಂಭದವರೆಗೆ ಮಹಿಳೆಯರಿಗೆ ಹನ್ನೊಂದು ಮೀಟರ್ ಹಾಗೂ ಪುರುಷರಿಗೆ ಹದಿಮೂರು ಮೀಟರ್. ಅಂದ್ರೆ ಈ ಜಿಗಿತದ ಗುಂಡಿಯ ಪ್ರಾರಂಭ ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ನೀವು ಓಡೆ ಬರಬೇಕು. ಇದು ಜಿಗಿತದ ಗುಂಡಿಯ ಟೇಕ್ ಆಫ್ ಹಲಗೆ, ಟೇಕ್ ಆಫ್ ಬೋರ್ಡ್ ಅಂತ ಕರಿತೀವಿ ಇಲ್ಲಿಗೆ. ಅಂದ್ರೆ ಇಲ್ಲಿಗೆ ನೀವು ಟೇಕ್ ಆಫ್ ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ನೆಗೆಯೋದು. ಇಲ್ಲಿಂದ ಒಂದ್ ಜಂಪು, ಎರಡು ಜಂಪು, ಮೂರನೇ ಜಂಪು ಗುಂಡಿಯ ಒಳಗೆ ಹಾರಬೇಕು. ಗೊತ್ತಾಯ್ತಾ? ಇಲ್ಲಿಂದ ಇಲ್ಲಿಗೆ ಪುರುಷರಿಗೆ ಹದಿಮೂರು ಮೀಟರ್ ಇರುತ್ತೆ, ಮಹಿಳೆಯರಿಗೆ ಹನ್ನೊಂದು ಮೀಟರ್ ಉದ್ದ ಇರುತ್ತೆ ಲೆಂತು. ಇನ್ನ ಹಲಗೆಯ ರಚನೆ ಯಾವ ರೀತಿ ಮಾಡಿರ್ತಾರೆ ಅನ್ನೋದು ನೋಡೋಣ. ಉದ್ದ ಹಲಗೆಯ ಉದ್ದ ಒಂದು ಪಾಯಿಂಟ್ ಎರಡು ಎರಡು ಮೀಟರ್ ಉದ್ದ ಇರುತ್ತೆ, ಅಗಲ ಇಪ್ಪತ್ತು ಸೆಂಟಿಮೀಟರ್ ಇರುತ್ತೆ, ದಪ್ಪ ಹತ್ತು ಸೆಂಟಿಮೀಟರ್ ಇರುತ್ತೆ. ಅಂದ್ರೆ ಇದರ ಉದ್ದ one point two two metre, ಇಲ್ಲಿಂದ ಇಲ್ಲಿಗೆ one point two two metre ಉದ್ದ ಇರುತ್ತೆ. ಇದರ ಅಗಲ, ಹಲಗೆಯ ಅಗಲ ಹತ್ತು ಸೆಂಟಿಮೀಟರ್ ಅಗಲ ಇರುತ್ತೆ. ಅರ್ಥ ಆಯ್ತಾ? ಹಾಗೂ ಹಲಗೆಯು ಬಿಳಿ ಬಣ್ಣದಿಂದ ಕೂಡಿರಬೇಕು. ಅಂದ್ರೆ ಆ ಹಲಗೆಗೆ ಬಿಳಿಯ ಲೇಪನ ಅಂದ್ರೆ ಬಿಳಿಯ ಬಣ್ಣವನ್ನ ಹೊಡೆದಿರ್ತಾರೆ. ನಿಮ್ಗೆ ಓ ಓಡ್ಬೇಕಾದ್ರೆ ಕಣ್ಣಿಗೆ ಕಾಣ್ಲಿ, ಅಲ್ಲಿಂದಲೇ ಒಂದು ಸ್ಟಾಪ್ ಮಾಡಿ ಜಂಪ್ ಮಾಡಬೇಕು ಅಂತ ಆ ಒಂದು ಬಿಳಿಯ ಬಣ್ಣವನ್ನ ಹಲಗೆಗೆ ಹೊಡೆದಿರ್ತಾರೆ. ಹಲಗೆಯು ಆಯತಾಕಾರದಲ್ಲಿದ್ದು ಅದನ್ನ ಮರದಿಂದ ಮಾಡಿರುತ್ತಾರೆ. ಅಂದ್ರೆ ಹಲಿಗೆ ಆಯತಾಕಾರ ಆಯತಾಕಾರವಾಗಿರುತ್ತೆ. ಗೊತ್ತಾಯ್ತಾ? ಆಯತಾಕಾರ ಅಂದ್ರೆ ಗೊತ್ತಲ್ಲ? ಆ ಆಯತಾಕಾರ ಅಂದ್ರೆ ಎರಡು ನೇರ ಸಮ ಗೆರೆಗಳಿದ್ದು ಇನ್ನೆರಡು ಇದು ಇದು ಸಮ ಇರುತ್ತೆ, ಇದು ಇದು ಸಮ ಇರುತ್ತೆ. ಗೊತ್ತಾಯ್ತಾ? ಇದಕ್ಕೆ ನಾವು ಆಯತಾಕಾರ ಅಂತೇಳಿ ಕರಿತೀವಿ. ಗೊತ್ತಾಯ್ತಾ? ಇನ್ನ ಮೂಲ ನಿಯಮಗಳು, ಇದರಲ್ಲಿ ಏನ್ ನಿಯಮಗಳು ಬರ್ತವೆ ಅಂತ ನೋಡೋಣ. ತ್ರಿವಿಧ ಜಿಗಿತವು ಜಿಗಿ ತ್ರಿವಿಧ ಜಿಗಿತದ ಕ್ರಮದಲ್ಲಿಯೇ ಅಂದರೆ ಹಾಪ್ ಸ್ಟೆಪ್ ಜಂಪ್ ರೀತಿಯಲ್ಲೇ ಇರಬೇಕು. ಅಂದ್ರೆ ಇದರ ಮೂಲ ನಿಯಮ ಏನಪ್ಪಾ ಅಂದ್ರೆ ತ್ರಿವಿಧದ ಜಿಗಿತದಲ್ಲಿ ಯಾವ ರೀತಿಯ ಸ್ಟೆಪ್ಗಳು ಇರ್ತವೋ ಅದೇ ರೀತಿ ಹಾರಬೇಕು. ಅಂದ್ರೆ ಹಾಪ್ ಸ್ಟೆಪ್ ಜಂಪ್ ಮೂರು ರೀತಿಯ ನಿಯಮಗಳನ್ನ ಅನುಸರಿಸಿ ಹಾರಬೇಕು. ಟೇಕ್ ಆಫ್ ಗೆರೆಯನ್ನು ತುಳಿಯಬಾರದು. ಓಡುವ ಹಾದಿಯ ಒಳಗಿರುವ ಟೇಕ್ ಆಫ್ ಹಲಗೆಯ ಮೇಲೆ ಕಾಲಿಟ್ಟು ಜಿಗಿಯಬೇಕು. ಅಂದ್ರೆ ಏನು ಇಲ್ಲಿ ಗೆರೆಗಳು ಇರ್ತವೆ, ಈ ಗೆರೆಗಳನ್ನ ತುಳ್ಕಂತಲೇ ಓಡೋ ಹಾಗಿಲ್ಲ, ಇದ್ರೊಳಗೆ ಬರಬೇಕು. ಅಲ್ಲಿ ಟೇಕ್ ಆಫ್ ಅಂದ್ರೆ ಬೋರ್ಡ್ ಅಂತ ಇದೆಯಲ್ಲ, ಅಡ್ಡ ಒಂದು ಪಟ್ಟಿ, ಆ ಪಟ್ಟಿಯ ಒಳಗಡೆನೆ ಅಂದ್ರೆ ಅದನ್ನ ಹಲಗೆಯ ಮೇಲೆ ಬೇಕಾದ್ರೂ ತುಳಿದು ನೀವು ಹಲಗೆಯನ್ನ ತುಳಿದು ಬೇಕಾದ್ರೂ ಹಾರ್ಬೋದು ತ್ರಿಪ ಇದು ತ್ರಿವಿಧ ಜಿಗಿತದಲ್ಲಿ. ಅದೇ ಉದ್ದ ಜಿಗಿತದಲ್ಲಿ ಆ ಟೇಕ್ ಆಫ್ ಬೋರ್ಡ್ ಅನ್ನು ತುಳಿಯಾಗಿಲ್ಲ, ಅದಕ್ಕೆ ಕಾಲಿಟ್ಟು ಜಿಗಿಯಬೇಕು. ಅರ್ಥ ಹೇಳಿದ್ದು. ತ್ರಿವಿಧ ಜಿಗಿತದಲ್ಲಿ ಮಾತ್ರ ನೀವು ಹಲಿಗೆಯ ಮೇಲೆ ಕಾಲಿಟ್ಟು ಸಹ ಜಿಗಿಬಹುದು. ಆದ್ರೆ ಹಲಿಗೆಯ ಮುಂದೆ ಇಟ್ಟು ಕಾಲಿಟ್ಟು ಜಿಗಿದ್ರೆ ಏನಾಗುತ್ತದೋ ಫೋಲ್ ಆಗುತ್ತೆ, ತಪ್ಪಾಗುತ್ತೆ. ಮೊದಲ ಸುತ್ತಿನಲ್ಲಿ ಜಿಗಿತಗಾರರಿಗೆ ಮೂರು ಅವಕಾಶಗಳನ್ನು ನೀಡಿ ಇದರಲ್ಲಿ ಉತ್ತಮ ಸಾಧನೆ ಮಾಡಿದಂತಹ ಎಂಟು ಜಿಗಿತಗಾರರನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಮತ್ತೆ ಮೂರು ಅವಕಾಶಗಳನ್ನು ಕಲ್ಪಿಸಲಾಗುವುದು. ಅಂದ್ರೆ ನಿಮಗೆ ಆರುವುದಕ್ಕೆ ಮೂರು ಬಾರಿ ಅವಕಾಶಗಳನ್ನ ಕೊಡ್ತಾರೆ. ಮೂರು ಬಾರಿಯೂ ಕೂಡ ಹಾರಿದಂಥ ವಿದ್ಯಾರ್ಥಿಗಳು ಬಹಳಷ್ಟು ಸಂಖ್ಯೆಯಲ್ಲಿದ್ರೆ ಎಂಟು ಜನರನ್ನ ಮತ್ತೆ ಆಯ್ಕೆ ಮಾಡ್ಕೊಂತಾರೆ. ಅದ್ರಾಗೆ ಆ ಎಂಟು ಜನರನ್ನ ಆಯ್ಕೆ ಮಾಡಿಕೊಂಡು ಅಂತಿಮವಾಗಿ ಮತ್ತೆ ಪ್ರತಿಯೊಬ್ಬರಿಗೂ ಕೂಡ ಮೂರು ಮೂರು ಅವಕಾಶಗಳನ್ನು ಕೊಟ್ಟು ಆರಿಸ್ತಾರೆ. ಇದರಲ್ಲಿ ತಪ್ಪುಗಳು ಏನಿದೆ ಅಂತ ಹೇಳಿ ನೋಡೋಣ. ಜಿಗಿಯುವ ರೀತಿಯ ಕ್ರಮಬದ್ಧವಾಗಿಲ್ಲದಿದ್ದರೆ ಆ ಜಿಗಿತವು ಅನರ್ಹಗೊಳ್ಳುತ್ತದೆ. ಅಂದ್ರೆ ಯಾವ ರೀತಿಯ ಜಿಗಿತದ ನಾವು ನಿಯಮಗಳನ್ನು ಮಾಡಿರ್ತೀವಿ ಅದೇ ರೀತಿಯ ಜಿಗಿತಗಳನ್ನ ನೀವು ಮಾಡಬೇಕಾಗುತ್ತೆ. ಇಲ್ಲ ಅಂದ್ರೆ ಅದು ಅನರ್ಹಗೊಳ್ಳುತ್ತೆ, ತಪ್ಪಾಗುತ್ತೆ. ಟೇಕ್ ಆಫ್ ಗೆರೆಯನ್ನ ತುಳಿಯಬಾರದು. ನೋಡಿ, ಇಲ್ಲಿ ಇದು ಟೇಕ್ ಆಫ್ ಗೆರೆ ಅಂತ ಕರಿತೀವಿ. ಇಲ್ಲಿಂದ ನೀವು ಓಡು ಬರುವ ಜಾಗ. ಇಲ್ಲಿ ಇದು ಟೇಕ್ ಆಫ್ ಬೋರ್ಡ್ ಬೋರ್ಡ್ ಅಂತ ಇಲ್ಲಿ ಕೂರಿಸಿರ್ತೀವಿ, ಬಿಳಿ ಪಟ್ಟೆ. ಇದನ್ನ ನೀವು ತುಳಿಯೋ ಹಾಗಿಲ್ಲ, ಇದರ ಹಿಂದಕ್ಕೆ ಕಾಲಿಟ್ಟು ಆಡ್ಬೇಕಾಗುತ್ತೆ. ಅದನ್ನು ತುಳಿದ್ರೆ ಫೋಲ್ ಅಂತೇಳಿ ಪರಿಗಣನೆ ಆಗುತ್ತೆ. ಟೇಕ್ ಆಫ್ ಹಲಿಗೆಯ ಪಕ್ಕದಿಂದ ಜಿಗಿಯುವಂತಿಲ್ಲ. ಅಂದ್ರೆ ಅದರ ಹೊರಗಡೆ ನೀವು ಹೋಗಿ ಜಿಗುವ ಹಾಗಿಲ್ಲ. ಅದೇನು ಪಟ್ಟಿ ಇದೆ, ಆ ಪಟ್ಟಿಯ ಮೂಲಕ ಒಳಗಡೆ ಒಂದು ಪಾಯಿಂಟ್ ಎರಡು ಎರಡು ಮೀಟರ್ ಅಗಲ ಸುತ್ತಳತೆ ಏನಿದೆ ಆ ವ್ಯಾಸದಲ್ಲೇ ಒಳಗಡೆ ಬಂದು ನೀವು ಹಾರಬೇಕು. ಜಿಗಿತದ ಗುಂಡಿಯಲ್ಲಿಯೇ ಜಿಗಿಯಬೇಕು. ನೀವು ಎಲ್ಲಿ ಹಾರಬೇಕು ಅಂತೀರ ಆ ಗುಂಡಿ ಒಳಗೆ ಹಾರಬೇಕು. ಹೋಗಿ ಮತ್ತೆ ಹೊರಗೆ ಜಿಗಿಯಂಗಿಲ್ಲ, ಕೈ ಕಾಲು ಮುರ್ಕೊಳಂಗಿಲ್ಲ. ಮತ್ತೆ ಜಿಗಿದು ಅಲ್ಲಿ ಏನು ಗುಂಡಿಯ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ ಅದರೊಳಗೆ ಜಿಗಿಬೇಕು. ಜಿಗಿತದ ನಂತರ ಗುಂಡಿಯಲ್ಲಿ ಹಿಂದೆ ನಡೆದು ಬರಬಾರದು. ಅಂದ್ರೆ ನೀವು ಓಡೋಡಿ ಬಂದು ಈ ಗುಂಡಿಯಲ್ಲಿ ಹಾರಿ ಹಿಂಗೆ ರಿವರ್ಸ್ ನಡ್ಕೊಂಬರಂಗಿಲ್ಲ, ಅದು ಫೋಲಾಗುತ್ತೆ. ಹಾರಿದಂಥವ್ರು ಮುಂದಕ್ಕೆ ಹೋಗಿ ಹೊರ ಬರಬೇಕು. ಅರ್ಥ ಆಯ್ತು ಹೇಳಿದ್ದು? ಮತ್ತೆ ರಿವರ್ಸ್ ನಡ್ಕೊಂಬರಂಗಿಲ್ಲ, ಆಪೋಸಿಟ್. ಇನ್ನ ಇನ್ನ ಇದರಲ್ಲಿ ನಾವು ಅನೇಕ ಕ್ರೀಡಾಪಟುಗಳನ್ನ ನೋಡಿರ್ತೀವಿ. ಹೆಸರಾಂತ ಕ್ರೀಡಾಪಟುಗಳು ತ್ರಿವಿಧ ಜಿಗಿತದಲ್ಲಿ ಯಾರ್ಯಾರು ಅಂತ ನೋಡೋಣ. ಪುರುಷ ಮತ್ತು ಮಹಿಳೆಯರ ದಾಖಲೆಗಳನ್ನು ಸಹ ನೋಡೋಣ. ಇದು ರಾಜ್ಯದ ಕ್ರೀಡಾಪಟು ಯಾರಪ್ಪ ಅಂದ್ರೆ ಹೆನ್ರಿ ರುಬೆಲ್ಲೋ.
ಹೆನ್ರಿ ಅವರು ವಿಶ್ವವಿಖ್ಯಾತ ಭಾರತ ತ್ರಿವಿಧ ಜಿಗಿತಗಾರರಾಗಿರ್ತಾರೆ. ಅಂದ್ರೆ ವಿಶ್ವವಿಖ್ಯಾತದಲ್ಲಿ ಪ್ರಸಿದ್ಧಿಯನ್ನ ಪಡೆದಿರ್ತಾರೆ. ಯಾರು? ಹೆನ್ರಿ ರೆಬೆಲ್ಲೋ ಅನ್ನೋರು. ಭಾರತ ಸ್ವಾತಂತ್ರ್ಯ ಪಡೆದ ನಂತರ ಮೊದಲ ಸಾವಿರದ ಒಂಬೈನೂರ ನಲವತ್ತೆಂಟರ ಲಂಡನ್ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ್ದರು. ಅಂದ್ರೆ ಇವರು ಪ್ರಥಮವಾಗಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಲಂಡನ್ ಒಲಿಂಪಿಕ್ಸ್ನಲ್ಲಿ ಭಾರತದ ಪರವಾಗಿ ಅಲ್ಲಿ ಭಾಗವಹಿಸಿರ್ತಾರೆ. ಹೆನ್ರಿ ಅವರು ಹನ್ನೊಂದು ಹದಿನೇಳು ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಜನಿಸ್ತಾರೆ. ಎಷ್ಟರಲ್ಲಿ? ಹತ್ತೊಂಬತ್ತು ಅಲ್ಲ ಹದಿನೇಳು ಹನ್ನೊಂದನೇ ತಿಂಗಳು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಆ ಇಸವಿಯಲ್ಲಿ ಈ ಹೆನ್ರಿ ರೆಬೆಲ್ಲೋ ಅವರು ಜನಿಸ್ತಾರೆ. ಇವರಿಗೆ ಮೊದಲು ಕ್ರೀಡೆಗಳಲ್ಲಿ ಆಸಕ್ತಿ ಇರಲ್ಲ. ಇವರಿಗೆ ಫಸ್ಟ್ ಏನಪ್ಪಾ ಅಂದ್ರೆ ಪ್ರಾರಂಭಿಕ ದಿನಗಳಲ್ಲಿ ಇವರು ಕ್ರೀಡಾ ಬಗ್ಗೆ ಅಷ್ಟು ಆಸಕ್ತಿಯನ್ನ ಹೊಂದಿರೋದಿಲ್ಲ. ಇವರ ಕುಟುಂಬದವರು ಲಕ್ನೋದಿಂದ ಬೆಂಗಳೂರಿಗೆ ಬಂದು ನೆಲೆಸ್ತಾರೆ. ಅಂದ್ರೆ ಇವರು ಮೊದಲು ಇವರ ಕುಟುಂಬ ಎಲ್ಲಿರುತ್ತೆ? ಲಕ್ನೋದಲ್ಲಿರುತ್ತೆ. ನಂತರ ಬೆಂಗಳೂರಿಗೆ ಬಂದು ಇವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೆಲೆಸ್ತಾರೆ. ಇಲ್ಲಿ ಜೀವನವನ್ನ ಪ್ರಾರಂಭ ಮಾಡ್ತಾರೆ. ಆಗ ಹೆನ್ರಿ ಅವರು ಬಾಲ್ಡ್ವಿನ್ ಬಾಲಕರ ಪ್ರೌಢಶಾಲೆಗೆ ಸೇರಿಕೊಂಡರು. ಅಂದ್ರೆ ಇಲ್ಲಿ ಬೆಂಗಳೂರಿಗೆ ಬಂದು ಬಾಲ್ಡ್ವಿನ್ ಎನ್ನುವ ಬಾಲಕರ ಪ್ರೌಢಶಾಲೆ ಇದೆ, ಆ ಪ್ರೌಢಶಾಲೆಯಲ್ಲಿ ಇವರು ವ್ಯಾಸಂಗವನ್ನ ಪ್ರಾರಂಭ ಮಾಡ್ತಾರೆ. ಆ ಶಾಲೆಯಲ್ಲಿ ಕಡ್ಡಾಯವಾಗಿ ಕ್ರೀಡೆ ಮತ್ತು ಆಟಗಳಲ್ಲಿ ಭಾಗವಹಿಸಬೇಕಾಗಿತ್ತು. ಅಂದ್ರೆ ಆ ಶಾಲೆಯದ್ದು ಏನಪ್ಪಾ ಒಂದು ಇತಿಹಾಸ ಅಂದ್ರೆ ಕಡ್ಡಾಯವಾಗಿ ಎಲ್ಲ ಬಾಲಕರು ಬಾಲಕಿಯರು ಸಹ ಅಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸಲೇಬೇಕು ಪ್ರತಿಯೊಬ್ಬರು. ಅವರು ಹದಿನಾರನೇ ವಯಸ್ಸಿನಲ್ಲಿ ಅಂತರ ಶಾಲಾ ಮೇಲಾಟಗಳಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ. ಆಗ ಇವರ ಕ್ರೀಡಾ ಜೀವನ ಉತ್ತಮವಾಗಿ ಪ್ರಾರಂಭವಾಗುತ್ತೆ. ಹದಿನೆಂಟನೇ ವಯಸ್ಸಿನಲ್ಲಿ ಸಾವಿರದ ಒಂಬೈನೂರ ನಲವತ್ತಾರರಂದು ಬೆಂಗಳೂರಿನಲ್ಲಿ ನಡೆದ ಆಲ್ ಇಂಡಿಯಾ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಅವರು ಮೊದಲ ಬಂಗಾರ ಪದಕವನ್ನ ಗಳಿಸ್ತಾರೆ. ಆ ಶಾಲೆಯಿಂದ ಪ್ರತಿನಿಧಿ ಮಾಡಿ ಈ ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಯಲ್ಲಿ ಬೆಂಗಳೂರಿನಲ್ಲಿ ನಡೆದ ಆಲ್ ಇಂಡಿಯಾ ಒಲಿಂಪಿಕ್ಸ್ ಕ್ರೀಡಾಕೂಟ. ಒಲಿಂಪಿಕ್ ಬೇರೆ, ಒಲಿಂಪಿಕ್ ಅಂದ್ರೆ ವಿಶ್ವದಾದ್ಯಂತ ಎಲ್ಲ ಕ್ರೀಡಾಪಟುಗಳು ಬಂದು ಆಡುವುದು. ಆದ್ರೆ ಆಲ್ ಇಂಡಿಯಾ ಒಲಿಂಪಿಕ್ ಅಂದ್ರೆ ಭಾರತದ ಎಲ್ಲ ರಾಜ್ಯಗಳ ಆಟಗಾರರು ಅಲ್ಲಿ ಬಂದು ಭಾಗವಹಿಸೋದು, ಅದಕ್ಕೆ ಆಲ್ ಇಂಡಿಯಾ ಒಲಿಂಪಿಕ್ ಅಂತ ಕರಿತೀವಿ. ಅಲ್ಲಿ ಇವರು ಬಂಗಾರದ ಪದಕವನ್ನ ಪಡಿತಾರೆ, ಅಂದ್ರೆ ಪ್ರಥಮ ಸ್ಥಾನವನ್ನ ಗಳಿಸ್ತಾರೆ. ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ರಾಷ್ಟ್ರೀಯ ತ್ರಿವಿಧ ಜಿಗಿತಗಾರ ಎಂಬ ಬಿರುದನ್ನು ಸಹ ಪಡೆದುಕೊಳ್ತಾರೆ. ರಾಷ್ಟ್ರೀಯ ತ್ರಿವಿಧ ಜಿಗಿತದ ಜಿಗಿತಗಾರ ಅನ್ನೋ ಒಂದು ಇವ್ರಿಗೆ ಬಿರುದು ಸಹ ಆ ಸಮಯದಲ್ಲಿ ಸಿಗುತ್ತೆ. ಲಕ್ನೋದಲ್ಲಿ ನಡೆದ ಆಲ್ ಇಂಡಿಯಾ ಹದಿನೈದು ಪಾಯಿಂಟ್ ಎರಡು ಒಂಬತ್ತು ಮೀಟರ್ ದೂರದ ಜಿಗಿತದ ಕ್ರೀಡೆಯಲ್ಲಿ ಜಿಗಿದು ರಾಷ್ಟ್ರೀಯ ದಾಖಲೆಯನ್ನ ನಿರ್ಮಿಸ್ತಾರೆ. ಅಂದ್ರೆ ಲಕ್ನೋದಲ್ಲಿ ಇನ್ನೊಮ್ಮೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಹದಿನೈದು ಪಾಯಿಂಟ್ ಎರಡು ಒಂಬತ್ತು ಮೀಟರ್ ದೂರದ ಜಿಗಿತದ ಕ್ರೀಡೆಯಲ್ಲಿ ಜಿಗಿದು ರಾಷ್ಟ್ರೀಯ ದಾಖಲೆಯನ್ನು ಸಹ ಇಲ್ಲಿ ನಿರ್ಮಾಣ ಮಾಡ್ತಾರೆ. ಆ ವರ್ಷದ ಉತ್ತಮ ದಾಖಲೆಯು ಕೂಡ ಇವ್ರದೇ ಆಗಿರುತ್ತೆ. ಲಂಡನ್ ಒಲಿಂಪಿಕ್ಸ್ನಲ್ಲಿ ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದ್ದರು. ಅಂದ್ರೆ ಆ ಲಂಡನ್ ಒಲಿಂಪಿಕ್ಸ್ ಏನ್ ನಡೆಯುತ್ತೆ, ಆ ಇದರಲ್ಲಿ ಇವರು ಪ್ರಮುಖ ಆಕರ್ಷಣೆ, ಅಂದ್ರೆ ಇವರೇ ಪ್ರಥಮ ಸ್ಥಾನವನ್ನು ಗೆಲ್ಲಬಹುದು ಅನ್ನೋ ಒಂದು ಹುಮ್ಮಸ್ಸಿನಲ್ಲಿ ಇದ್ರು ಎಲ್ಲರೂ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತೀಯ ವಾಯುನೆಲೆ ವಾಯುನೆಲೆಯ ತಂಡದ ನಾಯಕರಾಗಿ ನಿವೃತ್ತಿಯಾಗ್ತಾರೆ. ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಭಾರತ ಸೇನೆಯ ವಾಯುನೆಲೆಯ ತಂಡದ ನಾಯಕರಾಗಿ ನಿವೃತ್ತಿಯನ್ನ ಹೊಂದ್ತಾರೆ. ಅಂದ್ರೆ ಇವರು ಭಾರತೀಯ ಇದರಲ್ಲಿ ಯಾವ್ದಲ್ಲಿ ವಿಮಾನ ಯಾನದಲ್ಲಿ ನಾಯಕರಾಗಿ ಸೇವೆ ಸಲ್ಲಿಸ್ತಾರೆ ಉದ್ಯೋಗವನ್ನ. ಅಲ್ಲೇ ಸಹ ನಿವೃತ್ತಿಯೂ ಕೂಡ ಆಗ್ತಾರೆ. ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಎಂಬತ್ತೆಂಟರವರೆಗೆ ಭಾರತೀಯ ಕ್ರೀಡಾ ಪ್ರಾಧಿಕಾರದ ಮೊದಲ ನಿರ್ದೇಶಕರಾಗಿಯೂ ಸಹ ಸೇವೆ ಸಲ್ಲಿಸ್ತಾರೆ. ಅಂದರೆ ಇವರಿಗೆ ಇವರು ಮಾಡಿರುವ ಸೇವೆಯನ್ನು ಗಮನಿಸಿ ಭಾರತೀಯ ಕ್ರೀಡಾ ಪ್ರಾಧಿಕಾರ ಪ್ರಾಧಿಕಾರದ ಮೊದಲ ನಿರ್ದೇಶಕರಾಗಿ ಇವರು ಸಹ ಸೇವೆ ಸಲ್ಲಿಸ್ತಾರೆ. ಎಷ್ಟರಾಗಿ ಅಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರ ಇಸ್ವಿಯವರೆಗೆ ನಾಲ್ಕು ವರ್ಷ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಇನ್ನು ನಮ್ಮ ರಾಷ್ಟ್ರೀಯ ಕ್ರೀಡಾಪಟುಗಳು ಯಾರು ಅಂತ ನೋಡೋಣ. ಮಯೂಕ ಜಾನಿ ಎಂಬುವರು ಮಹಿಳಾ ಕ್ರೀಡಾಪಟು. ಇವರು ಕೇರಳದ ಮೂಲದವರಾಗಿದ್ದು ನಾಲ್ಕು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜನಿಸ್ತಾರೆ. ಮಯೂಕ ಜಾನಿ ಇವರು ಕೇರಳದವರು. ಜನಿಸಿದ್ದು ನಾಲ್ಕು ತಾರೀಕು ಒಂಬತ್ತನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇವರ ಜನನವಾಗುತ್ತೆ. ಇವರು ತ್ರಿವಿಧ ಜಿಗಿತ ಮತ್ತು ಉದ್ದ ಜಿಗಿತದ ಪ್ರಸಿದ್ಧ ಮಹಿಳಾ ಕ್ರೀಡಾಪಟುವಾಗಿದ್ದು, ಅಂದರೆ ಇವರು ತ್ರಿವಿಧ ಜಿಗಿತವನ್ನು ಆಡುವರು ಮತ್ತು ಉದ್ದ ಜಿಗಿತವನ್ನು ಸಹ ಆಡುವರು, ಎರಡರಲ್ಲೂ ಭಾಗವಹಿಸುವರು. ಎರಡು ಸಾವಿರದ ಹನ್ನೆರಡರ ಲಂಡನ್ ಒಲಿಂಪಿಕ್ಸ್ನಲ್ಲಿ ಇವರು ಸಹ ಭಾಗವಹಿಸ್ತಾರೆ. ಎಷ್ಟರಲ್ಲಿ? ಎರಡು ಸಾವಿರದ ಹನ್ನೆರಡರಲ್ಲಿ ಭಾಗವಹಿಸ್ತಾರೆ. ಇನ್ನು ಕೂಪ್ ಅಂದರೆ ಒಂಬತ್ತು ಏಳು ಎರಡು ಸಾವಿರದ ಹನ್ನೊಂದರಂದು ನಡೆದ final big of Asian athletics grand ಪಿಕ್ಸ್ನಲ್ಲಿ ತ್ರಿವಿಧ ಜಿಗಿತದ ಸ್ಪರ್ಧೆಯಲ್ಲಿ ಹದಿನಾಲ್ಕು ಪಾಯಿಂಟ್ ಒಂದು ಒಂದು ಮೀಟರ್ ದೂರವನ್ನು ಕ್ರಮಿಸಿ ಕಂಚಿನ ಪದಕ ಗಳಿಸುವುದರೊಂದಿಗೆ ಜೊತೆಗೆ ಒಲಿಂಪಿಕ್ಸ್ನಲ್ಲಿ ಬಿ ಅರ್ಹತಾ ಮಟ್ಟ ಹದಿನಾಲ್ಕು ಪಾಯಿಂಟ್ ಹತ್ತು ಮೀಟರ್ ಗುರಿಯನ್ನು ದಾಟಿ ಲಂಡನ್ ಒಲಿಂಪಿಕ್ಸ್ನ ತ್ರಿವಿಧ ಜಿಗಿತದಲ್ಲಿ ಸ್ಪರ್ಧೆಯಲ್ಲೂ ಭಾಗವಹಿಸಲು ಆಯ್ಕೆಯಾಗ್ತಾರೆ. ಅಂದರೆ ಅದಕ್ಕಿಂತ ಮುಂಚೆ ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅಲ್ಲೂ ಸಹ ಕಂಚಿನ ಪದಕಗಳನ್ನು ಗೆದ್ದು ಇಲ್ಲಿ ಏನು ಲಂಡನ್ ಒಲಿಂಪಿಕ್ಸ್ ತ್ರಿವಿಧ ಜಿಗಿತಕ್ಕೆ ಅಲ್ಲಿ ಆಡಲು ಅರ್ಹತೆಯನ್ನು ಹೊಂದ್ತಾರೆ, ಭಾಗವಹಿಸಲು ಆಯ್ಕೆ ಆಗ್ತಾರೆ. ತ್ರಿವಿಧ ಜಿಗಿತದ ಸ್ಪರ್ಧೆಯಲ್ಲಿ ಹದಿನಾಲ್ಕು ಮೀಟರ್ ದೂರವನ್ನು ಕ್ರಮಿಸಿದ ಭಾರ ಮೊದಲ ಭಾರತ ಮಹಿಳಾ ಅಥ್ಲೀಟ್ ಎಂಬ ಹೆಗ್ಗಳಿಕೆ ಪಾತ್ರರಾಗಿದ್ದಾರೆ. ಅಂದರೆ ಹದಿನಾಲ್ಕು ಮೀಟರ್ ಉದ್ದವನ್ನು ಜಿಗಿದು ಇವರು ಅಷ್ಟು ದೂರವನ್ನು ಕ್ರಮಿಸಿದ ಮೊದಲ ಭಾರತ ಭಾರತದ ಮಹಿಳೆ ಅಂತೇಳಿ ಕೂಡ ಪಾತ್ರರಾಗ್ತಾರೆ. ಇವರು ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನ ಪ್ರಶಸ್ತಿಗಳನ್ನು ಸಹ ಗಳಿಸ್ತಾರೆ.
ಇನ್ನು ನೆಕ್ಸ್ಟು ಈ ಸುರೇಶ್ ಬಾಬು ಅನ್ನೋರನ್ನ ನೋಡೋಣ. ಸುರೇಶ್ ಬಾಬು ಕಿಲ್ವಾನ್ ಕೇರಳದಲ್ಲಿ ಇವರು ಜನಿಸ್ತಾರೆ. ಇವರು ಹತ್ತು ಎರಡು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಇವರ ಜನ್ಮ ಆಗುತ್ತೆ. ಇವರು ಭಾರತೀಯ ತ್ರಿವಿಧ ಜಿಗಿತ, ಎತ್ತರ ಜಿಗಿತ, ಉದ್ದ ಜಿಗಿತಗಳಲ್ಲಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ರಾಷ್ಟ್ರೀಯ ಕ್ರೀಡಾಪಟು. ಇವರು ಡೆಕಥ್ಲಾನ್ ಕ್ರೀಡಾಪಟು ಆಗಿದ್ದರು. ಇವರು ವಿಜ್ಞಾನ ಪದವೀಧರರು, ಅಂದರೆ ವಿಜ್ಞಾನ ಪದವೀಧರರು, ಸೈನ್ಸನ್ನು ಮಾಡಿರ್ತಾರೆ. ಇವರು ಇನ್ಫಂಟ್ ಜೀಸಸ್ ಪ್ರೌಢಶಾಲೆ ಮತ್ತು ಫಾತಿಮಾ ಮಾತಾ ಕಾಲೇಜು ಕ್ವೀಲಾನ್ನಲ್ಲಿದ್ದಾಗ ಉತ್ತಮ ಕ್ರೀಡೆಗೆ ಬುನಾದಿಯಾಯಿತು. ಜಲಂಧರ್ನಲ್ಲಿ ರಾಷ್ಟ್ರೀಯ ಮಟ್ಟದ ಕ್ರೀಡೆಯಲ್ಲಿ ಮೊದಲು ಭಾಗವಹಿಸಿದರು. ಮುಂದೆ ಮೂರು ವರ್ಷಗಳ ನಂತರ ರಾಷ್ಟ್ರೀಯ ಚಾಂಪಿಯನ್ಶಿಪ್ಗಳಲ್ಲಿ ಉದ್ದ ಜಿಗಿತದ ಸ್ಪರ್ಧೆಯಲ್ಲಿ ಪದಕವನ್ನು ಗಳಿಸ್ತಾರೆ. ಅಂದರೆ ಹಲವಾರು ಕ್ರೀಡೆಗಳಲ್ಲಿ ಏನು ಭಾಗವಹಿಸಿ ಕೊನೆಗೆ ರಾಷ್ಟ್ರೀಯ ಚಾಂಪಿಯನ್ಶಿಪ್ನಲ್ಲೂ ಉದ್ದ ಜಿಗಿತದ ಸ್ಪರ್ಧೆಯಲ್ಲಿ ಸಹ ಪದಕವನ್ನು ಇವರು ಗಳಿಸ್ತಾರೆ. ಮ್ಯೂನಿಚ್ ಒಲಿಂಪಿಕ್ಸ್ನಲ್ಲಿ ಭಾರತವನ್ನು ಪ್ರತಿನಿಧಿಸುತ್ತಾರೆ. ಅಂದರೆ ಮ್ಯೂನಿಚ್ನಲ್ಲಿ ನಡೆದಂಥ ಒಲಿಂಪಿಕ್ಸ್ನಲ್ಲಿ ಸಹ ಭಾರತದ ಪ್ರತಿನಿಧಿಯಾಗಿ ಇವರು ಭಾಗವಹಿಸಿರ್ತಾರೆ. ತೆಹರಾನ್ ಏಷ್ಯನ್ ಗೇಮ್ಸ್ನಲ್ಲಿ ಮೊದಲ ಪದಕವನ್ನು ಮತ್ತು ಡೆಕಥ್ಲಾನ್ ಕಂಚಿನ ಪದಕವನ್ನು, ಏಷ್ಯನ್ ಚಾಂಪಿಯನ್ಶಿಪ್ ಸಿಯೋಲ್ನಲ್ಲಿ ಬಂಗಾರದ ಪದಕವನ್ನು ಸಹ ಇವರು ಪಡೆದಿರ್ತಾರೆ. ಇನ್ನು ಮಾಸ್ಕೋದಲ್ಲಿ ನಡೆದ ವಿಶ್ವವಿದ್ಯಾನಿಲಯಗಳ ವಿಶ್ವಮಟ್ಟದ ಸ್ಪರ್ಧೆಗಳಲ್ಲಿ ಭಾರತದ ವಿಶ್ವವಿದ್ಯಾನಿಲಯದ ನಾಯಕರಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಾರೆ. ಕೆನಡಾ ಕಾಮನ್ವೆಲ್ತ್ ಗೇಮ್ನಲ್ಲಿ ಭಾರತ ತಂಡದ ನಾಯಕರಾಗಿ ಭಾರತ ತಂಡವನ್ನು ಸಹ ಮುನ್ನಡೆಸ್ತಾರೆ. ಉದ್ದ ಜಿಗಿತದ ಸ್ಪರ್ಧೆಯಲ್ಲಿ ಕಂಚಿನ ಪದಕವನ್ನು ಸಹ ಇವರು ಪಡಿತಾರೆ. ಬ್ಯಾಂಕಾಕ್ ಏಷ್ಯನ್ ಗೇಮ್ಸ್ನಲ್ಲಿ ಬಂಗಾರದ ಪದಕ, ಅದೇ ರೀತಿಯಾಗಿ ಸಿಲೋನ್, ಲಾಹೋರ್ ಮತ್ತು ಫಿಲಿಪೈನ್ಸ್ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಪದಕಗಳನ್ನು ಸಹ ಅಲ್ಲಿ ಪಡಿತಾರೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಮಾಂಟ್ರಿಯಲ್ ವಿಶ್ವ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಭಾರತ ತಂಡದ ನಾಯಕರ ನಾಯಕರಾಗಿ ಸಹ ಇವರು ಭಾಗವಹಿಸಿರ್ತಾರೆ. ಇವರ ಅತ್ಯುನ್ನತ ಸಾಧನೆಗಾಗಿ ಭಾರತ ಸರ್ಕಾರ ಇವರಿಗೆ ಸಾವಿರದ ಒಂಬ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಇವರಿಗೆ ಅರ್ಜುನ ಪ್ರಶಸ್ತಿಯನ್ನು ಸಹ ಭಾರತ ಸರ್ಕಾರ ಕೊಡುತ್ತೆ. ಇವರು ಕೇರಳ ರಾಜ್ಯದಲ್ಲಿ ಕ್ರೀಡಾ ಕೌನ್ಸಿಲ್ನಲ್ಲಿ ಕ್ರೀಡಾಧಿಕಾರಿಯಾಗಿಯೂ ಹಾಗೂ ಕೇರಳ ರಾಜ್ಯದ ವಿದ್ಯುತ್ ಬೋರ್ಡ್ನ ಸ್ಪೋರ್ಟ್ಸ್ ಮತ್ತು ಗೇಮ್ಸ್ ವಿಶೇಷ ಅಧಿಕಾರಿಯಾಗಿಯೂ ಸಹ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಬೆಂಗಳೂರಿನ ಭಾರತೀಯ ಕ್ರೀಡಾ ಪ್ರಾಧಿಕಾರದಲ್ಲಿ ಕ್ರೀಡಾ ತರಬೇತುದಾರರಾಗಿಯೂ ಸಹ ಇವರು ಸೇವೆಯನ್ನು ಸಲ್ಲಿಸ್ತಾರೆ. ಹಲವಾರು ವಿಭಾಗಗಳಲ್ಲಿ ಇವರು ಸೇವೆಯನ್ನು ಸಲ್ಲಿಸಿ ಒಳ್ಳೆಯ ಕ್ರೀಡಾಪಟು ಕೂಡ ಆಗಿದ್ದರು. ಇನ್ನು ಅಂತಾರಾಷ್ಟ್ರೀಯ ಕ್ರೀಡಾಪಟು ಯಾರಾದರೂ ನೋಡೋದಿದ್ರೆ Jonathan Edward Jonathan David Edward ಅವರು ಬ್ರಿಟಿಷ್ ತ್ರಿವಿಧ ಜಿಗಿತಗಾರ, ಅಂದರೆ ಲಂಡನ್ನ ಕ್ರೀಡಾಪಟು. ಯಾರು? ಜೋನಾಥನ್ ಎಡ್ವರ್ಡ್ ಎನ್ನುವವರು.
ಈ ಎಡ್ವರ್ಡ್ ಅವರು ಹತ್ತು ಐದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಲಂಡನ್ನಲ್ಲೇ ಜನಿಸುತ್ತಾರೆ. ಇವರು ಒಲಿಂಪಿಕ್ಸ್ ಮತ್ತು Commonwealth, European world champion, European cup, world ಒಳಾಂಗಣ ಚಾಂಪಿಯನ್ಶಿಪ್, ಯುರೋಪಿಯನ್ ಒಳಾಂಗಣ ಚಾಂಪಿಯನ್ಶಿಪ್ಗಳಲ್ಲಿ ಭಾಗವಹಿಸಿ ಅನೇಕ ಬಹುಮಾನ ಮತ್ತು ಪ್ರಶಸ್ತಿಗಳನ್ನು ಸಹ ಇವರು ಗಳಿಸಿದ್ದಾರೆ. ಇವರು ಸಾವಿರದ ಒಂಬೈನೂರ ಐವತ್ತ ತೊಂಬತ್ತೈದು ವಿಶ್ವ ದಾಖಲೆಯನ್ನು ತ್ರಿವಿಧ ಜಿಗಿತದಲ್ಲಿ ನಿರ್ಮಿಸಿದ್ದಾರೆ. ಇವರ ವೈಯಕ್ತಿಕ ಉತ್ತಮ ಜಿಗಿತ ಹದಿನೆಂಟು ಪಾಯಿಂಟ್ ಎರಡು ಒಂಬತ್ತು ಮೀಟರ್ ವಿಶ್ವ ದಾಖಲೆಯಾಗಿದೆ. ಹದಿನೆಂಟು ಪಾಯಿಂಟ್ ಎರಡು ಒಂಬತ್ತು ಮೀಟರ್ಗಳನ್ನು ಹಾರಿ ವಿಶ್ವ ದಾಖಲೆಯನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ಇವರು ನೂರು ಮೀಟರ್ನಲ್ಲಿ ಹತ್ತು ಪಾಯಿಂಟ್ ನಾಲ್ಕು ಮೀಟರ್ ಮತ್ತು ಉದ್ದ ಜಿಗಿತ ಸ್ಪರ್ಧೆಯಲ್ಲಿ ಏಳು ಪಾಯಿಂಟ್ ನಾಲ್ಕು ಒಂದು ಮೀಟರ್ ದೂರವನ್ನು ಸಹ ಕ್ರಮಿಸಿದ್ದಾರೆ. ಜೋನಾಥನ್ ರವರು ಕ್ರೀಡಾ ಜೀವನದಲ್ಲಿ ನಿವೃತ್ತರಾದ ಮೇಲೆ ಮೇಲಾಟಗಳ ವೀಕ್ಷಣಾ ವಿವರ ವಿವರಣಗಾರ ಮತ್ತು ದೂರದರ್ಶನ ನಿರೂಪಕರಾಗಿಯೂ ಸಹ ಬಿ ಬಿ ಸಿ ಮತ್ತು ದೂರದರ್ಶನದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಭೌತಶಾಸ್ತ್ರ ಪದವೀಧರರಾಗಿದ್ದಾರೆ. ಇವರಿಗೆ ಯು ಕೆಯು ಅಲಿಸ್ಟರ್ ವಿಶ್ವವಿದ್ಯಾನಿಲಯವು ಗೌರವ ಡಾಕ್ಟರೇಟ್ ಪದವಿಯನ್ನು ಸಹ ನೀಡಿ ಗೌರವಿಸಿದೆ. ಅಂದರೆ ಇಲ್ಲಿ ಏನಾಗುತ್ತೆ, ಆಟಗಾರರು ತಮ್ಮ ಶ್ರೇಷ್ಠ ಆಟವನ್ನು ಸಹ ಆಡಿ ಮುಂದೆ ವಿವಿಧ ವಿಭಾಗಗಳಲ್ಲಿ ಪ್ರಮುಖರಾಗಿ, ನಿರ್ದೇಶಕರಾಗಿ ಅದರ ನಾಯಕತ್ವವನ್ನು ವಹಿಸಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಮಕ್ಕಳ, ಇಷ್ಟು ನಾವು ತ್ರಿವಿಧ ಜಿಗಿತವನ್ನು ನೋಡಿದ್ವಿ. ಅದು ತ್ರಿವಿಧ ಜಿಗಿತದ ಉದ್ದ ಅಗಲಗಳು ಮತ್ತು ಅದನ್ನು ಯಾವ ರೀತಿ ನಾವು ಆಡಬೇಕು, ಹಾರಬೇಕು, ಅದರ ನಿಯಮಗಳು ಏನು ಹಾಗೂ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳ ಬಗ್ಗೆ ಕೂಡ ಅವರ ಸಾಧನೆಗಳು, ಅವರೇನು ತಮ್ಮ ಕ್ರೀಡಾ ಜೀವನದಲ್ಲಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಅನ್ನೋದನ್ನು ಸಹ ಇಲ್ಲಿವರೆಗೂ ನಾವು ನೋಡಿದ್ವಿ. ವಿದ್ಯಾರ್ಥಿಗಳೇ, ನಾವು ಇಲ್ಲಿವರೆಗೂ ಈ ಅಧ್ಯಾಯವನ್ನು ನೋಡಿದ್ವಿ. ಪಾಠ ತ್ರಿವಿಧ ಜಿಗಿತ. ಇನ್ನು ಇದರಲ್ಲಿ ಅನೇಕ ರೀತಿಯ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಅಧ್ಯಾಯದಲ್ಲಿ ಬರುವಂಥವು ಒಂದು ವಾಕ್ಯದಲ್ಲಿ ಉತ್ತರಿಸಿ ಹಾಗೂ ಮೂರು ನಾಲ್ಕುಗಳ ವಾಕ್ಯಗಳಲ್ಲಿ ಉತ್ತರಿಸಿ. ಇವನ್ನೆಲ್ಲ ನೀವು ಅಧ್ಯಯನವನ್ನು ನೋಟ್ಸಲ್ಲಿ ಬರೀಬೇಕು. ಪಾಠವನ್ನು ಚೆನ್ನಾಗಿ ಓದಿ ಪ್ರಶ್ನೆಗೆ ಉತ್ತರವನ್ನು ಮಾಡಬೇಕು ನೀವು. ಅದೇ ರೀತಿ ಇಲ್ಲಿ ಅನೇಕ ಚಟುವಟಿಕೆಗಳನ್ನು ಸಹ ಕೊಟ್ಟಿದ್ದಾರೆ. ಥರ್ಮೋಕೋಲ್ನಲ್ಲಿ ಮರಳನ್ನು ಬಳಸಿ ಅಂಕಣ ರಚನೆ ಮಾಡುವುದು. ಥರ್ಮೋಕೋಲ್ ನೋಡಿರಲ್ಲ ಮಕ್ಕಳ, ಥರ್ಮೋಕೋಲ್ ಅದು ಏನು ಅಂತ, ಬೆಂಡಿನ ಶೀಟು. ಆ ಬೆಂಡಿನ ಶೀಟ್ನಲ್ಲಿ ನೀವು ಅಂಕಣ ರಚನೆ ಮಾಡುವುದು ಅಂದರೆ ಥರ್ಮೋಕೋಲ್ ತಗೊಂಡು ಈ ಏನು ನಾವು ಚಿತ್ರ ಬಿಡಿಸಿದೀವಲ್ಲ ಆ ರೀತಿ ಒಂದು ಇದನ್ನ ಚಿತ್ರವನ್ನು ರೆಡಿ ಮಾಡಬಹುದು. ಅದೇ ರೀತಿಯಾಗಿ ತ್ರಿವಿಧ ಜಿಗಿತದ ಆಟಗಾರರು ಗಳಿಸಿದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿಯನ್ನು ಗಳಿಸಿದ ಆಟಗಾರರ ಹೆಸರು, ವರ್ಷ, ರಾಜ್ಯ, ರಾಷ್ಟ್ರ ಪ್ರಶಸ್ತಿಯನ್ನ ಪಟ್ಟಿ ಮಾಡಿ. ಅಂದ್ರೆ ಇದೇನು ತ್ರಿವಿಧ ಜಿಗಿತ ಆಟ ಇದೆ, ಇದರಲ್ಲಿ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರನ್ನ ಹೆಸರನ್ನ ಬರೆದು ಮತ್ತು ಯಾವ ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ ಮತ್ತು ಯಾವ ರಾಜ್ಯದವರು ಯಾವ ಪ್ರಶಸ್ತಿಯನ್ನು ಗಳಿಸಿ ಅವರು ಕೀರ್ತಿಯನ್ನು ತಂದಿದ್ದಾರೆ ಅನ್ನೋದನ್ನು ಸಹ ಪಟ್ಟಿ ಮಾಡಬೇಕು. ಇಷ್ಟು ಚಟುವಟಿಕೆಗಳು. ಇಲ್ಲಿಗೆ ಈ ತ್ರಿವಿಧ ಜಿಗಿತದ ಪಾಠ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ.